ಸಿಎಂ ಇದ್ದ CLP ಸಭೆಯಲ್ಲಿಯೇ ಇಬ್ಬರು ಸಚಿವರು ಜಟಾಪಟಿಯನ್ನ ಶುರು ಮಾಡಿಕೊಂಡಿದ್ದಾರೆ. ಶರಣ್ ಪ್ರಕಾಶ್ ಪಾಟೀಲ್ ಬೋಸರಾಜು ನಡುವೆ ವಾಗ್ವಾದ ಶುರುವಾಗಿದೆ. ಜಿಲ್ಲೆಯ ಅಧಿಕಾರಿಗಳ ವರ್ಗಾವಣೆಗೆ ಬೋಸರಾಜು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ರಾಯಚೂರು ಹಿಡಿತ ಸಾಧಿಸುವುದಕ್ಕೆ ಸಚಿವ ಬೋಸರಾಜು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದು, ವರ್ಗಾವಣೆ ವಿಚಾರಕ್ಕೆ ಯಾಕೆ ಪತ್ರ ನೀಡುತ್ತೀರಾ ಎಂದು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ನನ್ನ ಕೇಳದೆ ಅದು ಹೇಗ್ರಿ ನೀವು ಪತ್ರ ಕೊಟ್ರಿ ಅಂತ ಸಿಟ್ಟಾಗಿದ್ದಾರೆ ಬೋಸರಾಜು. ಈ ವೇಳೆ ಮಾತಿಗೆ ಮಾತು ಬೆಳೆದು ಜಗಳಕ್ಕೆ ಇಳಿದಿದ್ದಾರೆ ಸಚಿವರು. ನಾನು ರಾಯಚೂರು ಉಸ್ತುವಾರಿ ಸಚಿವ, ಅದಕ್ಕೆ ಪತ್ರ ಬರೆದಿದ್ದೇನೆ ಅಂತ ಶಾಸಕರು ಕೇಳಿದ್ದಾರೆ. ಪತ್ರ ನೀಡಿದ್ದೇನೆಂದ ಶರಣ್ ಪ್ರಕಾಶ್ ಪಾಟೀಲ್, ಶಾಸಕರ ಬೇಡಿಕೆಗಳಿಗೆ ಸ್ಪಂದಿಸೋದು ನನ್ನ ಕೆಲಸ, ಬೋಸರಾಜುಗೆ ತಿರುಗೇಟನ್ನ ಕೊಟ್ಟಿದ್ದಾರೆ ಶರಣ್ ಪ್ರಕಾಶ್ ಪಾಟೀಲ್ ಅವರು. ಇನ್ನು CLP ಸಭೆಯಲ್ಲಿಯೇ ಸಚಿವರ ಇಬ್ಬರ ಮಧ್ಯೆ ಜೋರಾಗಿ ವಾಗ್ವಾದ ನಡೆದಿದ್ದು, ಶರಣ್ ಪ್ರಕಾಶ್ ಪಾಟೀಲ್ ಮತ್ತು ಬೋಸರಾಜ್ ನಡುವೆ ಪತ್ರಕ್ಕೆ ಸಂಬಂಧಪಟ್ಟಂತೆ ಜಗಳ ಶುರುವಾಗಿದೆ. ಸಿಎಂ ಇದ್ದ CLP ಸಭೆಯಲ್ಲಿಯೇ ಇಬ್ಬರು ಸಚಿವರು ಜಟಾಪಟಿಯನ್ನ ಶುರು ಮಾಡಿಕೊಂಡಿದ್ದಾರೆ. ಶರಣ್ ಪ್ರಕಾಶ್ ಪಾಟೀಲ್ ಬೋಸರಾಜು ನಡುವೆ ವಾಗ್ವಾದ ಶುರುವಾಗಿದೆ. ಜಿಲ್ಲೆಯ ಅಧಿಕಾರಿಗಳ ವರ್ಗಾವಣೆಗೆ ಬೋಸರಾಜು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ರಾಯಚೂರು ಹಿಡಿತ ಸಾಧಿಸುವುದಕ್ಕೆ ಸಚಿವ ಬೋಸರಾಜು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದು, ವರ್ಗಾವಣೆ ವಿಚಾರಕ್ಕೆ ಯಾಕೆ ಪತ್ರ ನೀಡುತ್ತೀರಾ ಎಂದು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ನನ್ನ ಕೇಳದೆ ಅದು ಹೇಗ್ರಿ ನೀವು ಪತ್ರ ಕೊಟ್ರಿ ಅಂತ ಸಿಟ್ಟಾಗಿದ್ದಾರೆ ಬೋಸರಾಜು. ಈ ವೇಳೆ ಮಾತಿಗೆ ಮಾತು ಬೆಳೆದು ಜಗಳಕ್ಕೆ ಇಳಿದಿದ್ದಾರೆ ಸಚಿವರು. ನಾನು ರಾಯಚೂರು ಉಸ್ತುವಾರಿ ಸಚಿವ, ಅದಕ್ಕೆ ಪತ್ರ ಬರೆದಿದ್ದೇನೆ ಅಂತ ಶಾಸಕರು ಕೇಳಿದ್ದಾರೆ. ಪತ್ರ ನೀಡಿದ್ದೇನೆಂದ ಶರಣ್ ಪ್ರಕಾಶ್ ಪಾಟೀಲ್, ಶಾಸಕರ ಬೇಡಿಕೆಗಳಿಗೆ ಸ್ಪಂದಿಸೋದು ನನ್ನ ಕೆಲಸ, ಬೋಸರಾಜುಗೆ ತಿರುಗೇಟನ್ನ ಕೊಟ್ಟಿದ್ದಾರೆ ಶರಣ್ ಪ್ರಕಾಶ್ ಪಾಟೀಲ್ ಅವರು. ಇನ್ನು CLP ಸಭೆಯಲ್ಲಿಯೇ ಸಚಿವರ ಇಬ್ಬರ ಮಧ್ಯೆ ಜೋರಾಗಿ ವಾಗ್ವಾದ ನಡೆದಿದ್ದು, ಶರಣ್ ಪ್ರಕಾಶ್ ಪಾಟೀಲ್ ಮತ್ತು ಬೋಸರಾಜ್ ನಡುವೆ ಪತ್ರಕ್ಕೆ ಸಂಬಂಧಪಟ್ಟಂತೆ ಜಗಳ ಶುರುವಾಗಿದೆ. ಸಿಎಂ ಇದ್ದ CLP ಸಭೆಯಲ್ಲಿಯೇ ಇಬ್ಬರು ಸಚಿವರು ಜಟಾಪಟಿಯನ್ನ ಶುರು ಮಾಡಿಕೊಂಡಿದ್ದಾರೆ. ಶರಣ್ ಪ್ರಕಾಶ್ ಪಾಟೀಲ್ ಬೋಸರಾಜು ನಡುವೆ ವಾಗ್ವಾದ ಶುರುವಾಗಿದೆ. ಜಿಲ್ಲೆಯ ಅಧಿಕಾರಿಗಳ ವರ್ಗಾವಣೆಗೆ ಬೋಸರಾಜು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ರಾಯಚೂರು ಹಿಡಿತ ಸಾಧಿಸುವುದಕ್ಕೆ ಸಚಿವ ಬೋಸರಾಜು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದು, ವರ್ಗಾವಣೆ ವಿಚಾರಕ್ಕೆ ಯಾಕೆ ಪತ್ರ ನೀಡುತ್ತೀರಾ ಎಂದು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ನನ್ನ ಕೇಳದೆ ಅದು ಹೇಗ್ರಿ ನೀವು ಪತ್ರ ಕೊಟ್ರಿ ಅಂತ ಸಿಟ್ಟಾಗಿದ್ದಾರೆ ಬೋಸರಾಜು. ಈ ವೇಳೆ ಮಾತಿಗೆ ಮಾತು ಬೆಳೆದು ಜಗಳಕ್ಕೆ ಇಳಿದಿದ್ದಾರೆ ಸಚಿವರು ನಾನು ರಾಯಚೂರು ಉಸ್ತುವಾರಿ ಸಚಿವ, ಅದಕ್ಕೆ ಪತ್ರ ಬರೆದಿದ್ದೇನೆ ಅಂತ ಶಾಸಕರು ಕೇಳಿದ್ದಾರೆ. ಪತ್ರ ನೀಡಿದ್ದೇನೆಂದ ಶರಣ್ ಪ್ರಕಾಶ್ ಪಾಟೀಲ್. ಶಾಸಕರ ಬೇಡಿಕೆಗಳಿಗೆ ಸ್ಪಂದಿಸೋದು ನನ್ನ ಕೆಲಸ, ಬೋಸರಾಜುಗೆ ತಿರುಗೇಟನ್ನ ಕೊಟ್ಟಿದ್ದಾರೆ ಶರಣ್ ಪ್ರಕಾಶ್ ಪಾಟೀಲ್ ಅವರು. ಇನ್ನು CLP ಸಭೆಯಲ್ಲಿಯೇ ಸಚಿವರ ಇಬ್ಬರ ಮಧ್ಯೆ ಜೋರಾಗಿ ವಾಗ್ವಾದ ನಡೆದಿದ್ದು, ಶರಣ್ ಪ್ರಕಾಶ್ ಪಾಟೀಲ್ ಮತ್ತು ಬೋಸರಾಜ್ ನಡುವೆ ಪತ್ರಕ್ಕೆ ಸಂಬಂಧಪಟ್ಟಂತೆ ಜಗಳ ಶುರುವಾಗಿದೆ.